ನನಗೆ ಅರವತ್ತಾರು ವರ್ಷ ವಯಸ್ಸು, ಅರವತ್ತಾರು ವರ್ಷ ವಯಸ್ಸಲ್ಲಿ ಇಂಥ ಕಿತ್ತೋ ಸರ್ಕಾರ ನಾವು ನೋಡಿದ್ದಿಲ್ಲ. ಅದ್ಯಾವ್ದು ಗೃಹಲಕ್ಷ್ಮಿ ಅಂತ ಹೇಳ್ಬಿಟ್ಟು ಓಟ್ ತಗೊಂಬಿಟ್ಟು ಇವತ್ತು ರೈತರ ಜೋಬ್ಗೆ ಕತ್ರಿ ಬಿಡ್ತಾವ್ರಲ್ಲ ಇವರು. ಸಾಕಪ್ಪ ಸಾಕು, congress ಪಕ್ಷ ಸಾಕು. ಚುನಾವಣೆಗೋಸ್ಕರ ಎರಡು ತಿಂಗಳು ಒಂದೇ ಸರಿ ಹಾಕ್ಬಿಟ್ರು, ಆಯ್ತು. ಈಗ ಹಾಕಿದಾರೆ ಕೇಳಿ ಕೇಳಿ ಕರೀರಿ ಅವನ್ನ. ಲೂಟಿ ಲೂಟಿ ಎಲ್ಲ ಇವ್ರು ಈ ನಾಶ ಮಾಡಕ್ಕೆ ಬಂದಿರೋದು. ವಿಧಾನಸೌಧದಲ್ಲಿ ಮುಸ್ಲಿಂ ಅಂದ್ರು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದ್ರೆ ಸಿದ್ದರಾಮಯ್ಯ ಅವರು ಕರ್ಕೊಯ್ತಾರ ಅವ್ರನ್ನ. ಈ ರಾಜ್ಯ ಬಿಡ್ತಾರ ಇವರು.
ಕೋಪ ಮಾಡ್ಕೊಂಬೇಡಿ.
ಕೋಪ ಅಲ್ಲ ಸಾ, ಬೇಕಾ ಸರ್ಕಾರ ಇದು ನಮ್ಗೆ? congress ಪಕ್ಷ ಬೇಕಾ ಹೇಳಿ ಸ್ವಾಮಿ ನೀವು? ಸರ್ ಏನಕ್ಕಿಲ್ಲ, ನನಗೆ ಅರವತ್ತಾರು ವರ್ಷ ವಯಸ್ಸು, ಅರವತ್ತಾರು ವರ್ಷ ವಯಸ್ಸಲ್ಲಿ ಇಂಥ ಕಿತ್ತೋ ಸರ್ಕಾರನ ನಾವು ನೋಡಿತಿಲ್ಲ. ಆದ್ರೆ ಇವರು ಜನಕ್ಕೆ ಹೆಣ್ಮಕ್ಳಿಗೆ ಆಸೆ ಹುಟ್ಟಿಸ್ಬಿಟ್ಟು ನಾವು ಬಿಟ್ಟಿ ಕೊಡ್ತೀವಿ ಬಿಟ್ಟಿ ಕೊಡ್ತೀವಿ ಫ್ರೀ ಬಸ್ ಚಾರ್ಜು, ಅದ್ಯಾವ್ದು ಗೃಹಲಕ್ಷ್ಮಿ ಅಂತ ಹೇಳ್ಬಿಟ್ಟು ಓಟ್ ತಗೊಂಬಿಟ್ಟು ಇವತ್ತು ರೈತರ ಜೋಬ್ಗೆ ಕತ್ರಿ ಬಿಡ್ತಾವ್ರಲ್ಲ ಇವರು.
ಕತ್ರಿ ಬಿಡ್ತಾರೆ,
ಕತ್ರಿ ಬಿಡ್ತಾವ್ರಲ್ಲ ಸಾ, ಬಿಡ್ತಾವ್ರ ಅದಕ್ಕೆ ಬುಡ್ ಬುಟ್ಟಾಗೋಗಿದೆ. ಅದಕ್ಕೆ ಈ ರಾಜ್ಯದ ಜನ ಸಾಕಪ್ಪ ಸಾಕು, congress ಪಕ್ಷ ಸಾಕು ಅಂತ ಹೇಳಿ ಈ congress ಪಕ್ಷನ ಕಿತ್ತಿ ಒಗೆಯೋ ತನಕ ಈ ಪ್ರತಿಭಟನೆ ನಾವು ನಿಲ್ಸಲ್ಲ ನಿಲ್ಸಲ್ಲ ಸರ್. ಬಸ್ ಎಲ್ಲಿ ಸಹ ಇವರು ಈಗ ಚನ್ನಪಟ್ಟಣ ಮರುಚುನಾವಣೆ ನಡೀತಲ್ಲ, ಅಲ್ಲಿ ತನಕ ಆರು ತಿಂಗಳು ನಿಂತೋಗಿತ್ತು. ಆ ಚುನಾವಣೆಗೋಸ್ಕರ ಎರಡು ತಿಂಗಳು ಒಂದೇ ಸರಿ ಹಾಕ್ಬಿಟ್ರು, ಆಯ್ತು. ಈಗ ಹಾಕಿದಾರೆ ಕೇಳಿ ಕೇಳಿ ಕರೀರಿ ಅವನ್ನ. ರೈತರು ಹಿಂದೆ ಸರ್ಕಾರದಲ್ಲಿ ಬಿತ್ತನೆ ಬೀಜ ಉಳುಮೆಗೆ ಸಬ್ಸಿಡಿ ಕೊಡ್ತಿತ್ತು, ಐದು ರೂಪಾಯಿ ಸಬ್ಸಿಡಿ ಕೊಡ್ತಾರೆ ಕೇಳಿ ಸರ್. ದುಡ್ಡೆಲ್ಲ ಎಲ್ಲಿ ಹೋಯ್ತಾ ಇದ್ದದು? ಚಾಪಕ್ಕಾಗದ ಐದು ರೂಪಾಯಿ ಇತ್ತು, ಇವತ್ತು ನಲವತ್ತು ರೂಪಾಯಿ ಮಾಡಿದರೆ ಒಂದು ಚಾಪಕ್ಕಾಗ್ದಾನ ಎಷ್ಟು ಪರ್ಸೆಂಟ್ ಜಾಸ್ತಿ? ಮೂವತ್ತೈದು ಪರ್ಸೆಂಟ್ ಜಾಸ್ತಿ ಆಯ್ತು. ಎಲ್ಲೋಯ್ತಾ ಅದ ದುಡ್ಡು? ಎಲ್ಲೋಯ್ತಾ ಅದ ಸರ್ ದುಡ್ಡದು? ಲೂಟಿ ಲೂಟಿ ಎಲ್ಲ ಇವ್ರು ಈ ನಾಶ ಮಾಡಕ್ಕೆ ಬಂದಿರೋದು. ಇವ್ರು ಗೊತ್ತು ಹೆಂಗಿದ್ರು ಇನ್ ನೆಕ್ಸ್ಟ್ congress ಸರ್ಕಾರ ಬರಲ್ಲ ಅಂತ ಗೊತ್ತು. ಅದರಿಂದ ಎಲ್ಲ ಲೂಟಿ ಹೇಳ್ಸ್ಬಿಟ್ಟು ಹೊಂಟೋಗ, ನಾವು ಮನೆ ಸೇರ್ಬಿಡೋಣ ನಿರ್ಧಾರ ಮಾಡ್ಕೊಬಿಟ್ಟಾರ ಅವರು.
ಮತ್ತೆ ಯಾಕೆ ಸರ್ ಜನ ನೂರ ಮೂವತ್ತೈದು ನೂರ ನಲವತ್ತೈದು ನೂರ ನಲವತ್ತು ಸೀಟ್ ಕೊಟ್ಟಿದಾರಲ್ಲ congress ಗೆ?
ಹೇಳಿದ್ನಲ್ಲ ಸರ್ ನಾನು, ಗೃಹ ಬಿಟ್ಟಿ ಅಂತ ಹೇಳಿ ಹೆಣ್ಮಕ್ಳಿಗೆ ಏನ್ ಗೊತ್ತು ಸರ್? ಈ ರಾಜ್ಯದಲ್ಲಿ ಹೆಣ್ಮಕ್ಳು ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇದೆ. ಏನು ಅವ್ರೇನು ಒಬ್ಬೊಬ್ರು ಎಮ್ ಎಲ್ ಎಗಳು ಎಷ್ಟೆಷ್ಟು ಸಾವಿರ ಲೀಡ್ ತಗೊಂಡಿದ್ದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸರ್ ಎಮ್ ಎಲ್ ಎಗಳು ಎಷ್ಟು ಹೇಳಿ? ಎರಡು ಸಾವಿರ, ಮೂರು ಸಾವಿರ, ಒಂದೂವರೆ ಸಾವಿರ. ಮಂಡ್ಯ ಟೌನ್ ಒಳಗೆ ಸಾವಿರದ ಏಳ್ನೂರು ಓಟು. ಏನ್ ಇವ್ರೇನು ಐವತ್ತು ಸಾವಿರ JDS ಪಕ್ಷದಂಗೆ ಅರವತ್ತು ಎಪ್ಪತ್ತು ಸಾವಿರ ಲೀಡ್ ತಗೊಂಡ್ ಗೆದ್ದಿದಾರ?
ಇಲ್ಲ.
ಗೆದ್ದಿದಾರ ಸ್ವಾಮಿ? ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ವಿಧಾನಸೌಧದಲ್ಲಿ ಮುಸ್ಲಿಂ ಅಂದ್ರು ಪಾಕಿಸ್ತಾನಕ್ಕೆ ಜಿಂದಾಬಾದು ಅಂದ್ರೆ ಸಿದ್ದರಾಮಯ್ಯನವರು ಹೆಗಲ್ ಮಕ್ಕ ಯಾಕೋ ಕರ್ಕೊಯ್ತಾರ ಅವ್ರನ್ನ. ಈ ರಾಜ್ಯ ಬಿಡ್ತಾರ ಇವರು?
ವಿಧಾನಸೌಧ ಕರ್ಕೊಂಡು ಹೋಗ್ಬಿಟ್ಟು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ ವಿಧಾನಸೌಧದಲ್ಲಿ ಒಂದು ಪವಿತ್ರ ಅಂತ ಸಿದ್ದರಾಮಯ್ಯ ಹೆಗಲ ಮೇಲೆ ಕೈ ಹಾಕೊಂಡು ಮನೆ ಕರ್ಕೊ ಹೋಗ್ತಾರೆ. ಇವರು ಈ ಸರ್ಕಾರ ನಡೆಸೋರು. ಬೇಕಾ ಸರ್ಕಾರ ಇದು ನಮ್ಗೆ? congress ಪಕ್ಷ ಬೇಕಾ ಹೇಳಿ ಸ್ವಾಮಿ ನೀವು?
ಈಗ ಜನಗಳಿಗೆ ಅರ್ಥ ಆಗಿದೆಯಾ?
ಸಾರ್ ಅರ್ಥ ಆಗಿರೋದೇನು, ಕಾಯ್ತಾ ಇದ್ದಾರೆ. ಇವ್ರೇನ್ ಮಾಡಿದ್ರು ಅದನ್ನು ಮಾಡಿ ತೋರ್ತಾರೆ ಕಾರ್ಯಕರ್ತರು.
ಇನ್ನು ಮೂರು ವರ್ಷ ಇದೆಯಲ್ಲ ಸರ್ ಅಂತ
ಅಲ್ಲಿ ತನಕ ಎಲ್ಲಿ ಬಿಟ್ಕೊಡ್ತೀವ ಸ್ವಾಮಿ? ಮೂರು ವರ್ಷ ಗಂಟ ಬಿಡ್ತೀವ?
ಬಿಡಲ್ಲ.
ಏ ನೋಡಿ, ಮೂರು ವರ್ಷ ಗಂಟ ಬಿಡ್ತೀವಿ. ಇವ್ರು ಮಾಡೋವಂತ ಈ ಕೆಟ್ಟ ಕೆಲಸಕ್ಕೆ ಇವರು
ಕೋಪ ಮಾಡ್ಕೊಂಬೇಡಿ.
ಕೋಪ ಅಲ್ಲ ಸಾ ನಮಗೆ. ಒಬ್ಬ ಅವ್ರು ಯಾವನ ಬಂದಿ ಒಂದು ವಿಧಾನಸೌಧದೊಳಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅವ್ರು ಹೇಗಲಿ ಎಲ್ಲ ಅಂದ್ರು. ಇವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ರ? ಇವ್ರು ರಾಜ್ಯ ಆಳ್ತಾರ ಅದೇ ಗೊತ್ತಿಲ್ಲ, ಇನ್ಯಾವ್ದು ಗೊತ್ತು ಇವ್ರಿಗೆ? ಇವ್ರ ಎದುರಿಗೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದ್ಮೇಲೆ ಯಾರು ಹಂಗ ಅಂದವರು ಅಂತ ಹುಡುಕ್ತಾರಲ್ಲ, ಇನ್ನು ಈ ರಾಜ್ಯ ಯಾವ ಮಟ್ಟಕ್ಕೆ ಇವ್ರು ಸಂತರ್ಸ್ಕೊಯ್ತಾರೆ ಅಂತ ಹೇಳೋದು.
Yes sir.
ಪಕ್ಕದಲ್ಲಿ ಇಟ್ಕೊಂಡು ಜಿಂದಾಬಾದ್ ಅಂತ ನನಗೆ ಗೊತ್ತಿಲ್ಲ ಅಂತಾರಲ್ಲ ಏನ್ ಸ್ವಾಮಿ, ಇವ್ರು ಇನ್ನು ಈ ರಾಜ್ಯನ ಹೆಂಗ್ ಮೇಂಟೈನ್ ಮಾಡ್ಕೋಯ್ತಾರೆ?
ಸರಿ. ಹ್ಞೂ, ಖಂಡಿತ.
ಹಾ ಹೇಳಿ, ಮಾಡ್ತಾರ ಸ್ವಾಮಿ ಇದನ್ನ?
ಹೌದು
ಈ ರಾಜ್ಯನ ಉಳಿಸ್ತಾರ ಸ್ವಾಮಿ ಇವರು? ಈ ರೈತರಿಗೆ ಸ್ವಾಮಿ ಒಂದು ಪರ್ಸೆಂಟ್ ಅರ್ಧ ಪರ್ಸೆಂಟ್ ಬಿಟ್ಟಿ ಅಂತಾರೆ, ನಲವತ್ತು ಪರ್ಸೆಂಟ್ ಇವ್ರು ಜೋಬ್ ತುಂಬ್ಕೋತಾವ್ರೆ.
ಸರ್. ಇದ್ದೀನಿ ಸರ್, ಒಂದು ಲೊಕೇಶನ್ ಕಳ್ಸಿಕೊಡ್ತೀನಿ. ನಲ್ವತ್ತೆರಡು ತೊಂಬತ್ತು ಪರ್ಸೆಂಟು. ಹಾಂ, ಕಪಾಲಿ ಹತ್ರ. ಓಕೆ.
ಅದು ಸಪ್ರೇಟ್ ಕಂದ್ಬಿಡಿ.
ಹಾಂ.
ಹಾಗೆ ಸಹ ನಮಗೆ ಈ ಸಾ ಈ ಈ ಸರ್ಕಾರ ಸಾಕು ಸಹ, ಈ ಪಕ್ಷನೂ ಸಾಕು, ಈ ಸರ್ಕಾರ ಸಾಕು. ಕಿತ್ತೋಗಲ್ಲ ಸರ್. ನಾವು ಇನ್ನೇನು ಪ್ರಾಣ ಬಿಡಕ್ ತಂದ್ಬಿಟ್ಟಾರ ಬಿಡ್ಸಕ್ಕೆ ರೈತರನ್ನ, ಅದೊಂದೇ ಉಳ್ದಿರೋದು ಇವರು. ಅದ್ಯಾವುದೋ ಟಾಲಿಬಾನಲ್ಲಿ ಏನೋ ಮಾಡಿದ್ರಲ್ಲ ಸ್ವಾಮಿ, ಕೇಳಿ ಆ ಸೀನ್ತವ್ರು ಯಾರೋ ಪಾಪ ಪುಣ್ಯಾತ್ಮರು, ಅದ್ರ ಅಪ್ಪನ ಮಾಡ್ಬಿಡ್ತಾರೆ ಇವರು. ಇವರು ಏನೋ ಬಿಡ್ಬಿಟ್ರೆ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.